Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go.
ಮೊನ್ನೆ ಒಬ್ಬರು ವಾಟ್ಸಪ್ಪಿಗೆ ಫೋಟೋ ಹಾಕಿ ಬರ್ತಡೇ ಐತಿ ವಿಶ್ ಮಾಡಿರಿ ಅಂತ ಹೇಳಿದ್ದೆ ರೀ. ಅವ್ರು ಯಾರಂತೇಳಿ ನಿಮಗೂ ಗೊತ್ತೈತ್ರಿ. ನಾವು ಲಾಸ್ಟ್ ಟೈಮು ನಮ್ಮ ಮಾಮೂರ ಜೋಡಿ ಗುಲ್ಬರ್ಗಕ್ಕೆ ಹೋಗಿದ್ವಿ ರೀ. ಗುಲ್ಬರ್ಗಕ್ಕೆ ಹೋದಾಗ ಅಲ್ಲಿ ನಮಗೆ ಬಂದು ಭೇಟಿಯಾಗಿ ನಮ್ಮ ಎಲ್ಲರಿಗೂ ಮಾತಾಡಿಸಿ ಹೋದ್ರಲ್ರಿ. ಸೊ ಅವ್ರ ಮಗಳ್ದು ಏನಾದರೂ ಇದ್ದಿರ್ಬೋದು ರೀ, ಅವರು ಫೋಟೋ ಹಾಕ್ಯಾರಿ. ಪಾಪನ ಹೆಸರೇನು ಹೇಳಿಲ್ಲ ರೀ ಅವರು. ಸೊ ಹಾಗಾಗಿ ಸಾರಿ ರೀ, ನಾವು ಅವತ್ತು ನೋಡಿದ್ದೆ ರೀ ವಾಟ್ಸಪ್, ಇವತ್ತು ನೋಡಕತ್ತೀವಿ ನಾವು. ಹಾಗಾಗಿ ಮೊನ್ನೆ ಆಗೈತೆ ರೀ ಅದು ಬರ್ತಡೇ, ಇವತ್ತು ವಿಶ್ ಮಾಡಾಕತ್ತೀವಿ ರೀ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಅವತ್ತು ನಾವು ವಾಟ್ಸಪ್ ನೋಡಿದ್ನಂದ್ರೆ ನಾವು ಅವತ್ತನ ವಿಶ್ ಮಾಡ್ತಿದ್ವಿ. ಸೊ ನಾವು ಸ್ವಲ್ಪ ಸೆಂಟಿಮೆಂಟ್ ವೀಡಿಯೋ ಅದು ಮಾಡೋದ್ರೊಳಗೆ ಬಿಜಿ ಆಗಿಬಿಟ್ಟಿದ್ವಿ, ನೋಡಿದ್ದೇ ಇಲ್ಲ. ಮತ್ತೊಮ್ಮೆ ನಿಮ್ಗೆ ಸಾರಿ ಕೇಳ್ತೀನಿ ರೀ. ಅವ್ರ ಹೆಸರು ಏನಾದ್ರು ಹಾಕಿದ್ರೆ ಚಲೋ ಆಗ್ತೈತೆ ರೀ, ಹೆಸರು ತೊಗೊಂಡು ವಿಶ್ ಮಾಡೋಕ್ಕಾಗ್ತೈತೆ. ಸೊ ಪರವಾಗಿಲ್ಲ ರೀ. So many more happy returns birthday ಪುಟ್ಟ, ನೀನು ಯಾವಾಗಲೂ ನಗ ನಗತಾ ಖುಷಿಲಿಂತ್ರ ಇರು ಅಂಥೇಳಿ ನಾನು ಆ ದೇವ್ರ ಕಡೆ ಬೇಡ್ಕೊತೀನಿ.
ಸಣ್ಣ ಅಲ್ಲದ್ಲ.
ಸಾನಿಯಾ ಜಹರಾ ಫೋನ್ ಹಚ್ಚಿ ಕರ್ಲರಿಪ್ಪ, ಎಲ್ಲ ಹೋದ್ರ ಅವರು ಇಬ್ರು ಕೂಡ.
ನಾನು ಹೋಮ್ವರ್ಕ್ ಮಾಡಕ್ಕಂಥೇಳಿ ಬುಕ್ ಅದು ಎಲ್ಲ ಇಟ್ಟಾಳೆ ಇಲ್ಲಿ.
ಹಾಂ ಹ್ಞೂ
ಸ್ವಲ್ಪ ಹೊತ್ತು ಹೋಮ್ವರ್ಕ್ ಮಾಡಿದ್ಲಕ್ಕಿ, ಆಮ್ಯಾಗ ಫೋನ್ ಬಂತನ ಹೋದ್ಲಕ್ಕಿ. ಹೌದಲ್ಲ, ನೀನು ರೊಟ್ಟಿ ಅನ್ಸಾಕತ್ತೇನು?
ಎಷ್ಟಕ್ಕೊಂದು ಉಳಿದ್ಬಿಟ್ಟಾವ ನೋಡಿ ತಂಗಡ ರೊಟ್ಟಿ.
ಎಲ್ಲ ಖಾಲಿ ಆಕ್ಕಾವ ಅವು. ಮಟನ್ ಸಾರು ಇಲ್ಲ ಚಿಕನ್ ಸಾರು ಆತಂತ ಹೇಳಿದ್ರೆ ಮನ್ಯಾಗ ಒಂದು ತುಕಡಿ ಉಳಿಯಂಗಿಲ್ಲ ಅವು.
ನಮ್ಮ ಸಾನಿಯಾ ಮಾಡಿದ್ವಿ ಎಷ್ಟು ತಳ್ಳಗದಾವ, ಹಪ್ಪಳಿದ್ದಂಗೆ ಅದಾವು.
ಹ್ಞೂ
ನಾನು ಸ್ವಲ್ಪ ದಪ್ಪ ಆಕಾವು ನೋಡ್ರಿ ಇಲ್ಲಿ.
ಸಾನಿಯಾ ರೊಟ್ಟಿ ಭಾರಿ ಮಾಡ್ತಾಳೆ, ತೆಳ್ಳಗೆ ಮಾಡ್ತಾಳೆ ಆಕಿ.
ಹೌದು, ಎಷ್ಟು ಎಷ್ಟು ಚಲೋ ಮಾಡವಳು. ಇವನ್ ಇದನ್ನ ಮಾಡ್ಲೇನ್ರಿ?
ಏನು
ಕರೀಲ್ಲ ನೀವನ್ನ?
ಹಪ್ಪಳ ಟೈಪ್ ಬೇಡ ಬೇಡ, ನೀ ಮಾಡ್ತಿಲ್ಲದನ್ನೇ ರೊಟ್ಟಿ ಒಗ್ಗರ್ನಿ ಅದನ್ನು ಮಾಡು, ಮಸ್ತ್ ಆಕೈತಿ.
ಹಾಂ ಬೇಡ.
ನಾವು ಯಾಕೊಂದು ರೊಟ್ಟಿ ಮಿಷನ್ ಹಾಕ್ಬಾರ್ದು?
ರೊಟ್ಟಿ ಮಿಷನ್.
ಅದಕ್ಕೆ ಜಾಗ ಬೇಕು. ಜಾಗ ಅಂದ್ರೂ ಅಂಥ ಪರಿ ಜಾಗ ಬೇಕಾಗಂಗಿಲ್ಲ ಅದಕ್ಕೆ. ಆದ್ರೆ ಅದ್ರಾಗ ಭಾರಿ ಐತಿ. ಹಂಗೆ ತಾಜ್ನಗರ್ನಾಗ ಅಂಗಡಿ ಅದಾವ ಭಾಳ ಅಂತಾವು, ಹಂಗೆ ಅದಕ್ಕೇನಿಲ್ಲ.
ಹ್ಞೂ
ನಾವೊಂದು ಯಾಕೆ ಹಾಕಬಾರ್ದು ಅಂಥೇಳಿ.
ರೊಟ್ಟಿ ಮಿಷನ್
ಹ್ಞೂ ಅದು ಎಷ್ಟು ಬರ್ತಾವ ಒಂದು ಪ್ಯಾಕೆಟ್ನಾಗ ರೊಟ್ಟಿ?
ಹತ್ತು ಬರ್ತಾವೆ.
ಹತ್ತು ಬರ್ತಾವೆ ಒಂದು ಪ್ಯಾಕೆಟ್ ಒಳಗೆ.
ಐವತ್ತು ರೂಪಾಯಿ ಒಂದು ಪ್ಯಾಕೆಟ್ ಅದ, ಐದು ರೂಪಾಯಿ ಒಂದು ರೊಟ್ಟಿ.
ಹ್ಞೂ ಆಮ್ಯಾಗ ತಾಜ್ನಗರ್ನಾಗ ಅಂಗಡಿ ಎಷ್ಟು ಅಂಗಡಿ ಅದಾವ ಅಂತ ರೊಟ್ಟಿ ಅಂಗಡಿ ಒಂದು ಎರಡು ಮೂರು, ನನಗೆ ಅನ್ಸಿದ ಪ್ರಕಾರ ಮೂರು ಅಂಗಡಿಯಾಗ ರೊಟ್ಟಿ ಸಿಗ್ತಾವೆ ಈಗ.
ಅಂಗಡಿ ಒಳಗೆ ಸಿಗ್ತಾವೆ. ಮತ್ತು ಈ ಕಡೆ ಇಲ್ಲಿ ಬಾಜು ಓಣ್ಯಾಗ ಮನೆ ಒಳಗೆ ಕೊಡ್ತಾರಲ್ಲಿ, ಹಂಗೆ ಭಾಳ ಅದಾವೆ ಇಲ್ಲಿ.
ಹ್ಞೂ
ನೋಡೋಣ, ಯೋಚನೆ ಮಾಡೋಣ, ಯೋಚನೆ ಮಾಡಿ ಹಾಕೋದಾದ್ರೆ ಹಾಕ್ಬಿಡೋಣ ನಾವು ರೊಟ್ಟಿ ಮಿಷನ್.
ರೊಟ್ಟಿ ಮಿಷನ್ ಭಾರಿ ಇರ್ತೈತಿ.
ಹ್ಞೂ
ರೊಟ್ಟಿ ಮಾತ್ರ ಪಟ್ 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 ಹಾಕೋದ್ರಾಗ.
ನೋಡ್ರೇನ ಅದು ಮಿಷನ್
ಮಿಷನ್ ನೋಡಿಲ್ಲ, ಇವತ್ತು ನೋಡಿ ಯೂಟ್ಯೂಬ್ ಒಳಗೆ.
ಯೂಟ್ಯೂಬ್ ಒಳಗೆ? ಹ್ಞೂ
ಹ್ಞೂ ವಾವ್, ಟ್ರೈನ್ ಸೂಪರ್ ಹೋಕತ್ತಲ್ಲ.
ಹೋಗ್ಯಾ ಬಿಡ್ತ.
ಹ್ಞೂ ಹೋಗೇ ಬಿಡುತ್ತೆ. ಆಮ್ಯಾಗ ಜರ್ನಿ ಮಾಡೋಕೆ ಭಾರಿ ಮಜಾ ಬರ್ತೈತಿ.
ಟ್ರೈನ್ನಾಗ ಮಜಾ ಬಂದಂಗೆ ಮತ್ತೆ ಎಲ್ಲಿ ಮಜಾ ಬರಂಗಿಲ್ಲ ನೋಡ್ರಿ.
ಇಲ್ಲ ಇಲ್ಲ,
ನೀವು ಪ್ಲೇನ್ನಾಗ ಹೋದ್ರೆ ಅಷ್ಟು ಮಜಾ ಬರಂಗಿಲ್ಲ, ಟ್ರೈನ್ನಾಗ ಇದ್ದದ್ ಮಜಾ.
ಪ್ಲೇನ್ನಾಗಲ್ಲಿ ಕಡ್ಲಿ ಶೇಂಗಾ ಮಾರೋರು ಅವರೆಲ್ಲ ಯಾರು ಬರಂಗಿಲ್ಲ.
ಚಿಪ್ಸ್ ಮಾರೋರು ಯಾರು ಬರಂಗಿಲ್ಲ,
ಹಾಂ, ನಮಗೆ ಬೇಕು ಚಿಪ್ಸ್, ಕಡ್ಲಿ ಶೇಂಗಾ, ಚಾ ಮಾರೋರು ಚಾಯ್ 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 ಅಂತ ಬರ್ತಾರಲ್ಲ ಅವ್ರು, ಪಾನಿ ಬಾಟಲ್ ಪಾನಿ ಬಾಟಲ್ ಬರ್ತಾರೆ ಅವ್ರು.
ಚಾ ಮಾರೋರು. ಹಂಗಿರ್ಬೇಕು. ಟ್ರೈನ್ ಒಳಗಿಂದ ಜರ್ನಿ ಭಾಳ ಮಸ್ತ್ ಜರ್ನಿ ಬಿಡು.
ನಾವು ಅಷ್ಟರು ಕೂಡ ಹೋಗ್ಬೇಕು ಎಲ್ಲರ ಒಂದು ಕಡೆ ಟೂರಿಗೆ.
ಹೌದು.
ಅಷ್ಟೂರು ಯಾರು ಬಿಡಬಾರ್ದು, ಯಾರು ಉಳಿಬಾರ್ದು. ಅಷ್ಟೂರು ಹೋದ್ರೈತಲ್ಲ
ಐದು ಮಂದಿ ಅಣ್ತಮ್ಗಳು, ಚಾಚಿ, ಅಮ್ಮ, ಬಾಬಾ ಅಷ್ಟ್ರು ಹೋಗ್ಬೇಕ್ರಿ.
ಟೋಟಲ್ ಅಷ್ಟೂರು ಅದ್ರ ಮಜಾ ಆಯ್ತಲ್ಲ ನೆಕ್ಸ್ಟ್ ಲೆವೆಲ್.
ಆಮೇಲೆ ಅಳಿಯಂದ್ರು, ಮೊಮ್ಮಕ್ಳು ಭಾರಿ ಆಕತ್.
ಹಂಗೇನ್ರ ಹೊಂಟಂತ ತಿಳ್ಕೊಂಡು ನಾವು ನಮಗೆ ದೊಡ್ಡ ದೊಡ್ಡ ಟೆಂಪೋನ ಬೇಕು ಅಡ್ಡಾಡಕ್ಕೆ. ಎಲ್ರ ಹೋಗೋದು ಮಾತ್ರ ಇದ್ರ ಹೋಕ್ಕೇವು ನಾವು, ಟ್ರೈನಾಗ ಹೋಕ್ಕೇವೆ.
ಹಾಂ ಹಾಂ ಟ್ರೈನ್ನಾಗ
ನಾವು ಇಳ್ದಿಲ್ರ ಅಡ್ಡಾಡ್ಬೇಕಂತಿದ್ರೆ ಒಂದು ಗಾಡಿನೇ ಬೇಕು ನಮಗೆ.
ಮಿನಿ ಬಸ್ ಅಲ್ಲ, ದೊಡ್ಡ ಬಸ್ಸ ಬೇಕು.
ಹಾಂ, ದೊಡ್ಡ ಬಸ್ಸ ಬೇಕು. ನಿಮ್ಮ ತಮ್ಮಾರ ಮದುವೆಗೆ ಅಂದ್ರೆ ಖಾದರನ ಮದುವೆಗೆ ಅಂತಂದ್ರಲ್ಲ ಗಾಡಿ, ಅವ್ರು ದೊಡ್ಡ ಗಾಡಿ ಅಂಥ ಗಾಡಿ ಆಗ್ಬೇಕು.
ಅದ ಅಷ್ಟ ಪರ ಏನು ದೊಡ್ಡ ಇದ್ದಿದ್ದಿಲ್ಲ, ಯಾಕಂದ್ರೆ ಅಲ್ಲಿ ನಾವು ಇದ್ದಿದ್ದಿಲ್ಲ ಆ ಗಾಡಿ ಒಳಗೆ, ಅಲ್ಲಿದ್ವಿ ನಾವು.
ಇಲ್ಲ ಇಲ್ಲ, ಹ್ಞೂ ಹ್ಞೂ
ಆಮೇಲೆ ಮತ್ತೊಂದು ಫ್ಯಾಮ್ಲಿ ಯಾವ್ದೋ ಬಂದಿದ್ದಿಲ್ಲ ಅಲ್ಲಿ.
ಹೌದು,
ಒಟ್ಟು ಒಂದು ಎರಡು ಫ್ಯಾಮ್ಲಿ ಮಿಸ್ ಇದ್ದು ಆ ಗಾಡಿಗೂ ಆ ಫ್ಯಾಮ್ಲಿಗೆ ಅಡ್ಜಸ್ಟ್ ಆಗಿತ್ತು. ಹಿಂಗೆ ನಾವೆಲ್ಲರೂ ಹೋಗ್ಬೇಕಂತಂದು ಹೇಳಿದ್ರೆ ದೊಡ್ಡ ಬಸ್ಸ ಬೇಕು ನಮಗೆ.
ದೊಡ್ಡ ಬಸ್ಸ ಬೇಕು ಮತ್ತು ನಮಗೆ. ಸಣ್ಣದನ್ನು ಸಾಲಂಗಿಲ್ಲ ನಮಗೆ.
ಹಾಂ,
ಹಂಗೆ ನಾವು ಏನು ಎಲ್ಲಿಂತ್ರ ಬಂದಿಲ್ಲ ನಾವು, ಎಲ್ಲಿಂತ್ರ ದಿಲ್ಲಿಲಿಂತ್ರ ಎಲ್ಲಿ ಬಂದಿದ್ದು?
ಡೆಲ್ಲಿಲಿಂತ್ರ ಆಗ್ರಾಕ್ ಹೋದ್ವಿ ನಾವು.
ಹಾಂ, ಇಲ್ಲ ಇಲ್ಲ, ನಾವೇನು ದಿಲ್ಲಿಂತ್ರ ಆಗ್ರಾಕ್ ಬರಬೇಕಾದ್ರೆ ನಾವು ಬಂದೆ ಟೆಂಪೋ ಒಳಗೆ. ಆ ಟೆಂಪೋ ನಮಗೆ ಸೊಂದಾತದ
ಹ್ಞೂ, ಸಂದ್ ಆದ್ರೆ ಎಲ್ಲರಿಗೂ ಅಡ್ಜಸ್ಟ್ ಆಗಿತ್ತು.
ಅಡ್ಜಸ್ಟ್ಮೆಂಟ್ ಆತ್ ಆತ್ ಕರೆ ಆಗಿಲ್ಲ ಅಂತಲ್ಲ.
ಸಣ್ಣ ಹುಡುಗರು ನಿಂತಿದ್ವು. ಹ್ಞೂ ಹಾಂ
ಹಾಂ, ಹುಡುಗರು ಇನ್ನೂ ನಿಂತಿದ್ರೆ ಅಂದ್ರೆ ಅದ್ರಾಗ ಪೂರ ಮಂದಿ ಕುಂತಿದ್ದಿಲ್ಲ.
ಹೌದು.
ಆಮ್ಯಾಗ ಅದು ಟೆಂಪೋನ ಹೆಂಗಿತ್ತಪ್ಪ ಅಂದ್ರೆ ಟಿ ಟಿ ಅದು ಆ್ಯಕ್ಚುಲಿ. ಅದು ಟಿ ಟಿನ ಹೆಂಗಿತ್ತು ಗೊತ್ತಾನೆ, ಅದ್ರ ಹಿಂದಿನ ಡಿಕ್ಕಿ ಇತ್ತಲ್ಲ, ಡಿಕ್ಕಿ ಅಂದ್ರೆ ಲಾಸ್ಟ್ ಒಳಗೆ ನಾವೆಲ್ಲ ಸಾಮಾನ್ಯ ಬ್ಯಾಗೆಲ್ಲ ಹಾಕಿದ್ವಿ.
ಹ್ಞೂ ಹೌದು.
ನಮಗೆ ಕುಂದ್ರಾಕಂದ್ರೆ ಸೀಟು ಒಂದು ಇಬ್ಬರೂ ಒಬ್ರು ಅಷ್ಟೇ ಉಳಿದಿದ್ರೆ.
ಹ್ಞೂ,
ತಮ್ಮನ್ನ ರಾತ್ರಿ ಊಟ ಸ್ಪೆಷಲ್ ಇತ್ತು ಇವತ್ತು.
ಹ್ಮ್ ಏನ
ಹಪ್ಪಳ ನೋಡೋಗಲ್ಲಿ ಹೆಂಗೆ ಮಾಡತ್ತಲ್ಲ ಮಮ್ಮಿ,
ರೊಟ್ಟಿ ಕರ್ದು ಈಗ ಹಪ್ಪಳ ಮಾಡ್ತೀನಿ.
ರೊಟ್ಟಿ ಕರ್ದು ಹಪ್ಪಳ ಮಾಡ್ತಿ.
ಹ್ಞೂ, ಇವು ತಳ್ಳಗೆ ಭಾಳ ಇರ್ತಾವಲ್ಲ, ತಿನ್ನಕ್ಕೆ ಟೇಸ್ಟ್ ಆಗಂಗಿಲ್ಲ.
ಹ್ಞೂ ಹ್ಞೂ
ಇವು ಹುಡುಗರಿಗೆ ತಿನ್ನಂದ್ರೆ ತಿನ್ನಂಗಿಲ್ಲ. ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಕರಿದು ಎಣ್ಣೆ ಪೂರ ಬಸ್ದು ಅದ್ರ ಮ್ಯಾಲೆ ಸ್ವಲ್ಪ ಖಾರ ಪುಡಿ ಅದನ್ನು ಉದುರ್ಸ್ಕೊಟ್ವಿ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತಾವೆ ಇವು.
ಇದನ್ನು ನಿಮ್ಮ ಊರಾಗ ಎಲ್ಲೇ ಮಾಡಿದ್ರಿ ಇದನ್ನೇ?
ನಮ್ಮ ನಶುನ್ ಮದುವೆ ಒಳಗೆ ಮಾಡಿದ್ರಿ ಅವ್ನು.
ಹ್ಞೂ, ರೊಟ್ಟಿನ ಅದು ಅವ್ರು ಮಾಡಿದ್ದೆ.
ಹ್ಞೂ, ಸೇಮ್ ಹಪ್ಪಳದಂಗೆ ಆಗಿದ್ದಿಲ್ಲ ಅವು.
ಏ, ಅದ್ರ ಮುಂದೆ ಹಪ್ಪಳನೂ ಇಲ್ಲ ಬಿಡೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಅದ್ರ ಮ್ಯಾಗ ಖಾರ ಗೀರ ಎಲ್ಲ ಹಾಕಿ ಮಸ್ತ್ ಮಾಡಿದ್ರು ಬಿಡವ್ರೆ.
ಒಂದು ತುಣುಕು ಉಳ್ದಿದ್ದಿಲ್ಲ ಹೋಗಿ ನಮಗೆ. ಅವ್ರು ರಾತ್ರಿ ಊಟ ಮಾಡ್ಬೇಕಂತಂದು ಹೇಳಿದ್ರೆ ಎಲ್ಲ ಖಾಲಿ ಆಗ್ಬಿಟ್ಟಿದ್ವು ರೊಟ್ಟಿ.
ಹ್ಞೂ, ಹಂಗೆ ಅದೇ ಮಾಡುವಂಥ ರೆಸಿಪಿ ಟೇಸ್ಟಿ ಇತ್ತಂತ ಹೇಳಿದ್ರೆ ಒಂದು ಸ್ವಲ್ಪ ಉಳಿಯಂಗಿಲ್ಲ.
ಹ್ಞೂ ಹ್ಞೂ
ಅದು ಅಡುಗೆ ಹಂಗೆ ಮಾಡ್ಬೇಕು ಮತ್ತೆ.
ಅದಕ್ಕೆ ನಾನು ಈಗ ನಮ್ಮ ಮನ್ಯಾಗ ತಂಗಳ ರೊಟ್ಟಿ ಭಾಳ ಅದಾವ, ಅವು ಸುಮ್ಮನೆ ವೇಸ್ಟ್ ಆಗ್ಬಾರ್ದು ಅಂತಂದೇಳಿ ಮಾಡಾಕತ್ತೀನಿ ಇವ್ರಿಗೆ.
ಹ್ಞೂ ತಮ್ಮನ್ನ ಅವ್ನು ತಿನ್ನಾಕ ರೆಡಿ ಆಗಿ ನೀ ಈಗ.
ಚಂದೋ ಬರಾತಿತೋ ಪಂದ ಎಂತ ಇದು ಮಾಡಿ ಅದನ್ನ ಒಂದ್ ಸ್ವಲ್ಪ ರೊಟ್ಟಿನ ಬಗಾರ್ ಬಿಟ್ಟ ಅಂದ್ರ ಉಣ್ಣಾಕ ಟೇಸ್ಟ್ ಆಕಿತ್ತ. ಈ ಮಮ್ಮಿ ನೋಡಿದ್ರ ಅಯ್ಯೋ ಕರ್ಮ.
ಏನಕ್ಕೆ?
ಸೀದಾ ಮಾತಾಡ್ತಾನಲ್ಲ.
ಚಕ್ರಿ ಚಕ್ರನ ಬರಕತ್ತ ಆಕಿಗೇನ.
ಅಲ್ಲ ತಮನ್ನ, ನೀನು ಉಂಡಿಲ್ಲ, ಟೇಸ್ಟ್ ಮಾಡಿಲ್ಲ, ಏನಿಲ್ಲ, ನೀ ಆಗಲೇ ಕರ್ಮ ಚಕ್ರ ಅಂತ ಹೇಳ್ತಿಲ್ಲ ನೀನು, ಯಾಕೆ?
ಮೊನ್ನೆ ಮಾಡಿದ ಪ್ರ್ಯಾಂಕ್ ಮತ್ತೊಮ್ಮೆ ಟ್ರೈ ಮಾಡಕ್ ಹೋಗ್ಬೇಡ. ಪಪ್ಪ ಫಸ್ಟ್ ಅವತ್ತು ಇಮೋಷನಲ್ ಆಗಿದ್ರು.
ಹೌದು ತಮನ್ನ,
ಹೌದ್ ಪಪ್ಪ, ನನ್ ಚಕ್ರ ಬರಂಗಿಲ್ಲ, ಮುಗೀತ್. ಒಂದ್ ಸತ ಬಂತಂದ್ರ ಮುಗೀತ್, ಮತ್ತ ಯಾವತ್ತೂ ಬರಲ್ಲ, ಬರಾಕುನು ಬಿಡಂಗಿಲ್ಲ ನಾನು ಅದಕ್ಕೆ.
ಗುಡ್ Tamanna, Tamanna good.
ಈಗ ಸ್ಟ್ರಾಂಗ್ ಆಗ್ಯಾಳ, strong strong Very good.
Tamanna ಭಾರಿ ಸ್ಟ್ರಾಂಗ್.
ಪಪ್ಪ ಪಪ್ಪ ನಾನು ಮಿನಿ ಬ್ಲಾಗ್ ಮಾಡಲಿ?
ಮಿನಿ ಬ್ಲಾಗ ಏನು ಬೇಡ
ಹಾಂ ಅಮ್ಮ ಪಪ್ಪ ಮಾಡೋದು ಮಿನಿಸ್ ಆಗೈತಿ.
ನೀ ನಂಬರ್ ಒನ್ ಬ್ಲಾಗರ್ ಮಾ ಆಗುವಂತ ನೀನು.
ತಮನ್ನ, ನೆಕ್ಸ್ಟ್ ಇಂಡಿಯಾದ ನಂಬರ್ ಒನ್ ಬ್ಲಾಗರ್ ತಮನ್ನ.
ಹಾಂ
ಹಾಕಿಲ್ಲ ನೀನು ಮೊನ್ನೆ ಯಾವಾಗ ಬ್ಲಾಗ್ ಮಾಡಿ?
ಹಾಂ ಮಾಡಿನಲ್ಲ, ಒಮ್ಮೆ ಮಾಡ್ತೀನಿ.
ಒಮ್ಮೆ ಮಾಡಬಾರ್ದೆ, ದಿನ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಇದ್ರೆ ನಿನಗೆ ಬರ್ತೈತೆ ಮಾಡೋಕ್ಕೆ.
ಹಾಂ ದಿನಾಲು ಮಾಡ್ತೀನಿ, ಇವತ್ತಿಂದ ಸ್ಟಾರ್ಟ್. ಹಾಂ
ಹಾಂ, ಏನಾತ?
ತಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಟಿನಿ, ಕಾಯ್ಬೇಕದ.
ಎಣ್ಣೆ ಕಾಯ್ಬೇಕಲ್ಲ ಈಗ, ಅದೇ
ಹ್ಞೂ
ನೋಡಿ ಮಮ್ಮಿ, ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ.
ಬಿಡು, ಮತ್ತೆ ನೀ ಅದ್ರ ಕೈ ಎದ್ಗಿದ್ದೆ
ಚೆಕ್ ಮಾಡ್ಬೇಕು. ಹೌದಾ, ಚೆಕ್ ಮಾಡ್ಬೇಕು.
ಹಂಗ. ಫೋ ಕ್ಯಾಮ್ರಾ ಐಕಿ ಕೈ ಕೊಡಿಲ್ಲ ಫೋನ್ ಸ್ವಲ್ಪ ಕೈ ಕೊಡ್ರಿ ಇಲ್ಲ, ಚೆಕ್ ಮಾಡೋಣ.
ಎದಕ್ಕೆ ನನ್ನ ಕೈಲಿ?
ಹಾಂ ಏ
ಏ ಬಿಡ, ನೀ ಬಂದ ಬಿಟ್ಟಲ್ಲ ಫೋನ್ ಸ್ಕೊಳಕ್ಕೆ, ನಿಮ್ಮ ಮಮ್ಮಿ ಮಷೀರ್ ಮಾಡತ್ತಾಳೆ.
ಮತ್ತೆ ಎಣ್ಣೆ ಚೆಕ್ ಮಾಡ್ಬೇಕಂದ್ರಲ್ರಿ ನೀವು, ಅದಕ್ಕೆ ಸ್ವಲ್ಪ ನಿಮ್ಮ ಕೈ ಇಟ್ನಂದ್ರೆ ಅದ್ರ ಗೊತ್ತಾಕತ್ತೆ ಬಿಸಿ ಆಗೈತೆ ಇಲ್ಲ ಅಂತೇಳಿ.
ನೋ ಮಜಾಕ್. ಹಾಕಿದ ಎಣ್ಣೆ ಒಳಗೆ?
ಹಾಕಿದ್ ನೋಡ್ರಿ, ಹಾಕಿದ್ಮೇಲೆ ಅದ್ರ ಕಲರ ಚೇಂಜ್ ಆಗ್ಬಿಡ್ತಾವೆ.
ಹೌದು, ಸ್ವಲ್ಪ ಬ್ರೌನ್ ಆಕಾವು, ಬ್ರೌನ್ ಆಕಾವು ಇಲ್ಲ ಅವು ಸ್ವಲ್ಪ ಕೆಂಪು ಆಕಾವು.
ಹ್ಞೂ
ಆಮ್ಯಾಗ ಎಣ್ಣೆ ಹಾಕಿದ ರೊಟ್ಟಿ ಪಳ್ಳಕ್ಕಾವ ಅವು.
ಹೌದ್ರಿ,
ಪಳ್ಳಾದ್ರೆ ಮಸ್ತ್ ಆಕೈತಿ. ಹೆಂಗೆ ಕಲರ್ದಿರದ.
ಹೆಂಗತ್ ನೋಡ್ರಿ, ಸೂಪರ್ ಆತಲ್ರಿ.
ಹ್ಞೂ ಹ್ಞೂ ನೀ ಮಾಡಿರುವಂಥ ರೊಟ್ಟಿ ಹಪ್ಪಳ ಸೂಪರಾಗ್ಯಾವ, ಬಾಯಾಗ ಮಸ್ತ್ ಪಳ್ಳಾಗ ಬಿಡವು.
ಹ್ಞೂ ಸೂಪರ್
ಆಮ್ಯಾಗ ಇದನ್ನ ಮಾಡಾಕೆ ರೊಟ್ಟಿ ತೊಳಗಾಗಬೇಕು ಹೌದಿಲ್ಲ?
ತೊಳಗ ಆಗ್ಬೇಕ್ರಿ.
ದಪ್ಪಿದ್ರೆ ಸರಿ ಅನ್ಸಂಗಿಲ್ಲ ಮಾಡಾಕದೆ.
ಸನಿಯಾ, ನಾಳಿಂತ್ರ ಮಾಡಿಬಿಡು ನೀ ರೊಟ್ಟಿ ಒಂದಿಷ್ಟು.
ಹ್ಮ್ ಅದ ಮಾಡ್ತೇನೆ, ನಿಮ್ಗೊಂದು ಬಾಯಿಗೆ ರುಚಿ ಹೇಳ್ತಾರೆ ಮತ್ತೆ ಅದನ್ನ.
ಅಯ್ಯ, ನಾ ಬಿಟ್ನಂದ್ರ ನಿನಕಿನ್ನ ತಳಗ್ ಮಾಡಾಕಿ ನಾನೇನ ಮಾಡ್ಲಿಕ್ಕೆ ಕಲ್ಕೊರ್ಲ ಅಂತ ಹೇಳಿ ನಿನಗೆ ಹೇಳತ್ತೀನಿ.
ಅಬ್ಬಬ್ಬಬ್ಬ.
ತಮ್ಮ ಮಕ್ಕಳಾಗ್ತೀನಿ ನೀನು.
ತಮ್ಮನ
ಪಪ್ಪ ನೀನ ಖರೆ ಹೇಳ್ಬಿಡ, ನೀ ಒಂದ್ಸತ ಆರ ಮಮ್ಮಿ ಕೈಲಿ ಅಷ್ಟು ತೆಳ್ಳ ರೊಟ್ಟಿ ತಿಂದಿದ್ದಿ?
ಹ್ಞೂ ಹ್ಞೂ ಇಲ್ಲ ಸನ್ಯಾ, ಈ ಮಾತು ಕರೆ. ನೀ ಮಾಡಿದಷ್ಟು ತೆಳ್ಳಗೆ ರೊಟ್ಟಿ ನಿಮ್ಮ ಮಮ್ಮಿನೂ ಮಾಡಂಗಿಲ್ಲ.
ಕಲ್ಕೊ ಮಮ್ಮಿ, ಈಗಾರ ಟೈಮ್ ಉಳಿದೈತಿ ನಿನ್ನ.
ಸಾಕು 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 ಸಾಕು, ತಂದೆ ಮಕ್ಕಳು ಬಿಲ್ಡಪ್ ಕೊಟ್ಕೊಳ್ಳೋದು. ನಾ ಮಾಡಿದ್ದ ಅಡ್ಗೆನ ಊಟ ಮಾಡ್ಲಿ ನೀವೇನು ದೊಡ್ಡರಾಗಿಲ್ಲ, ನಿಮ್ಮ ಪಪ್ಪ ಏನು ಶಕ್ತಿಮಾನಾಗಿಲ್ಲ.
ಹಾ, ಮಮ್ಮಿ ಮಾಡೋ ಅಡ್ಗಿ
ಶಕ್ತಿಮಾನೆ.
ದಿನಕ್ಕೆ.
ಏನು ಶಕ್ತಿ ಮಾಡೋಣ ನನಗೆ ನೀನು?
ಮತ್ತು ನಾ ಮಾಡೋ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಉಂಡುಂಡ ನಿಮ್ಮ ಪಪ್ಪ.
ಓಲ್ಡ್ ವಿಡಿಯೋದೊಳಗೆ ಪಪ್ಪ ನೀನ ಶಕ್ತಿಮಾನ ಅದಿ.
ಹೌದಾ?
ಅದು ನಾ ಮಾಡಿದ್ದ ಅಡುಗೆ ಉಂಡುಂಡು.
ಅಲ್ಲ, ಒಂದೊಂದು ಡಬ್ಬಿ
ಹಾಂ
ತಳ್ ತಳಗಿನ ಮನ್ಯಾಗ ಇದ್ರೊಳಗೆ ನಾವು ಒಂದು ಇದು ಮಾಡಿದ್ದು ಗೊತ್ತೇನೆ, ಕಾಮಿಡಿ ವಿಡಿಯೋ, ಅದನ್ನು ಹೇಳ್ತಾಳಕಿ ನೆನಪು
ಬ್ಯಾರೆ ಇರ್ತದೆ.
ಹ್ಞೂ ಹ್ಞೂ
ಮಾಡಿ. ವಾವ್, ಇದು ಮಸ್ತ್ ಆಗೈತೆ. ಇಷ್ಟನೇ ಅದ? ಇದ್ರ ಮ್ಯಾಗ ಮತ್ತೇನಾರು ಹಾಕ್ಬೇಕೀಗ?
ಹಾಕ್ಬೇಕು ಅದಕ್ಕೆ.
ಖಾರ ಉಪ್ಪು ಹೌದಲ್ಲ?
ಈಗ ಸ್ವಲ್ಪ ಟೇಸ್ಟ್ ಆಗ್ಯಾವ ಅವು, ಸ್ವಲ್ಪ ಜಾಸ್ತಿ ಟೇಸ್ಟ್ ಆಗ್ಬೇಕಂತ ಹೇಳಿದ್ರೆ ಮತ್ತು ಅದಕ್ಕೆಲ್ಲ ಸ್ವಲ್ಪ ಉಪ್ಪು, ಖಾರ, ಹುಳಿ, ಅರ್ಶಿನ ಪುಡಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಸೌತೆಕಾಯಿ, ನಿಂಬೆಹಣ್ಣು
ಹ್ಞೂ, ಇವೆಲ್ಲ ಹಾಕಿದ್ರೆ ಮಸ್ತ್ ಆಕೈತೆ. ಮಸ್ಕರಿ ಮಾಡತ್ತೇನ? ಏನು ಮಾಡತ್ತೀನಿ ನೀನು?
ಹಾಕ್ಬೇಕು. ಖಾರ ಅಷ್ಟ ಹಾಕ್ಬೇಕು ಅದ್ರ ಮ್ಯಾಗ. ಖಾರ ಸ್ವಲ್ಪ ಉಪ್ಪು ಉದುರಿಸಿ ಅಗ್ಯಾಡಿಸ್ಬೇಕು ಅವನ್ನ.
ನಿಮ್ಮ ಮನೆಯೊಳಗೆ ನೀವು ಫಸ್ಟ್ ಐತಲ್ರಿ ತೆಳ್ಳಗೆ ರೊಟ್ಟಿ ಮಾಡಿರಿ, ಗಾಳಿಗೆ ಹಾರುವಂಥವು. ಆಮ್ಯಾಗ ಅವನ್ನ ಹಾರೋದ್ಮ್ಯಾಗ ಹಿಡ್ಕೊಂಬರ್ರಿ. ಹಿಡ್ಕೊಂಬಂದೈತಲ್ರಿ ಎಣ್ಣೆಯಾಗ ಮುರಿದೈತಲ್ರಿ ಈ ನಮೂನಿ ಮಾಡಿ ನೀವು ಅದ್ರ ಮ್ಯಾಗ ಖಾರ ಉಪ್ಪು ಸ್ವಲ್ಪ ಉದುರಿಸಿ ಟೇಸ್ಟ್ ಮಾಡಿ ನೋಡ್ರಿ. ನಿಮ್ಮ ಬಾಯಾಗ ಬರುವಂಥ ಮಾತು ಒಂದೇ, ವಾಹ್ ಕ್ಯಾ ಬಾತ್ ಹೈ, ಟೇಸ್ಟ್ ಸೂಪರ್ ಅಂತೀರಿ ನೀವು. ಆ ಪರಿ ಆಕಾವ್ ರೊಟ್ಟಿ ಇವು. ಈಗ ಆ್ಯಕ್ಚುಲಿ ಇದಕ್ಕೆ ರೊಟ್ಟಿ ಅನ್ನಂಗಿಲ್ಲ ಇದಕ್ಕೆ, ಈಗ ಈಗ ಹಪ್ಪಳ ಅನ್ಬೇಕು ಇದಕ್ಕೆ, ಯಾಕಂದ್ರೆ ಬಾಯಾಗ ಅಷ್ಟು ಪಳ್ಳಾಗ್ಯಾವು. ಸಾನಿಯಾ ತಮನ್ನ ಬರ್ರಿ ಊಟ ಮಾಡೋಣ. ಈಗ ಟೈಮ್ ಒಂಬತ್ತುವರೆ ಆತ.
ಓಕೆ, ನಾ
ಒಂಬತ್ತೂರಲ್ರಿ, ಹತ್ತು ಹತ್ತಾತು.
ಹ್ಞೂ,
ನಾ ಪಾನಿಪುರಿ ತಿಂದೆ
ಎಲ್ಲಿ
ಅಂಗಡ್ಯಾಗ. ಒಂದ್ ಪ್ಲೇಟ್ ಪಾನಿಪುರಿ, ಒಂದ್ ಪ್ಲೇಟ್ ಸುಕ್ಕಾ ಪುರಿ, ಮತ್ತೊಂದ್ ಪ್ಲೇಟ್ ಪಾನಿಪುರಿ.
ಅಯ್ಯೋ ಅಯ್ಯೋ, ಹೊಟ್ಟೆಲ್ ಬಿಡು ನಿಂದದ.
ತಮನ್ನ?
ಹ್ಮ್
ಸುಮ್ ಕುಂದ್ರ, ನೀ ಏನು ಟೆನ್ಷನ್ ತೊಗೋಬೇಡ, ನಾಳೆ ಹೋಗೋಣ ಅಂತ ನಾವು. ನಾವೈತಲ್ಲ ಶೇವ್ಪುರಿ, ಪಾನಿಪುರಿ, ಮಸಾಲ ಪುರಿ.
ಟೈಮ್ ಆಗಲೇ ಒಂಬತ್ತು ಹತ್ತು ಆತ್ರಿ. ಸಾನಿಯಾ ಹೋದ್ಲು, ಆಮೇಲೆ ತಮ್ಮನ್ನ ರೆಡಿ ಆಗತ್ತಾಳ ಇಲ್ಲಿ. ತಮ್ಮನ್ನ ಅದು ಹಾಕೊಂಡು ಹೋಗೋ ಬಿಡ, ಎದಕ್ಕೆ ಅಷ್ಟು ದೊಡ್ಡ ದೊಡ್ಡ ಹಾಕ್ಯಂಡು ಹೊಕ್ಕಿ ನೀನು ದಿನಾನ? ಈಗ ಸ್ವಲ್ಪ ತನದ್ರಾಗ ಬಿಸಿಲು ಬೀಳ್ತೈತೆ, ಆಮೇಲೆ ಜಳ ಆಕತ್ತದ.
ಇಲ್ಲ, ಹೋಗ್ಲಿ ಬಿಡು ಮಮ್ಮಿ.
ಅಯ್ಯ ಹೋಗ್ಲಿ ಬಿಡ, ಚಂದ ಆಗಂಗಿಲ್ಲ ನಿನಗದು. ಎಷ್ಟು ದೊಡ್ಡದಾಕೈತಿ ಮನ್ಯಾಗ ಆತಂದ್ರೆ ಏನು ಅನ್ಸಂಗಿಲ್ಲ. ಬ್ಯಾಡ ತೆಗೆದು ಬಿಡ.
ಹಾ ಹಾ
ಹೆಂಗೆ ಮಾಡ್ತೀನಿ ನೋಡುವ, ತಗೋ ಡಬ್ಬಿ ಕಟ್ಟಿಟ್ಟು ನೋಡು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೊಕ್ಕಿ, ಈಗ ಹೊಕ್ಕಿ.
ಈಗಲೇ ಹೋಗ್ತೀನಿ ನಾನು.
ಈಗ ಹೋಗೋ, ಈಗ ಹೋಗ ಬಿಡಲ್ಲ, ಏನ ಗೇಟ್ ತೆಗೆದ್ರಂಗಿಲ್ಲ ಏನಿಲ್ಲ.
ಇಲ್ಲ, ನಾನು ನಿಂಗೆ.
ಒಂದು ಹತ್ತು ನಿಮಿಷ ಇದ್ದಾಗ ಹೋಗಂತ ಬಿಡ.
ಹಾ ಬಿಡು ಬಿಡು, ನಾ ಹೋಗ್ತೀನಿ.
ಏ ಹೋಗಿ.
ಬಾಯ್ ಬಾಯ್.
ಈಗ ನೋಡಿರಿ ನಾನು ಹೀರಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಮೊನ್ನೆ ಸಂತೆ ತೊಗೊಂಬಂದಿದ್ದೆ ರೀ ಗುರುವಾರ ಸಂತ್ಯಾಗ. ಇಳೆಯವಿದ್ದು ರೀ ಇವು. ಈ ಥರ ಎಳೆಯವು ಇರ್ಬೇಕ್ರಿಪ್ಪ ಹೀರಿಕಾಯಿ ಅಂದ್ರೆ ಪಲ್ಯ ಸ್ವಲ್ಪ ರುಚಿ ಆಕತ್ರಿ. ಅವು ಬಲ್ತದ ತೊಗೊಂಬಂದ್ವಿ ಅಂತ ಹೇಳಿದ್ರೆ ರುಚಿನೇ ಆಗಂಗಿಲ್ಲ. ಆಮೇಲೆ ಬೆಂಡು ಇರ್ತಾವೆ ನೋಡ್ರಿ ಒಳಗೆ, ಅವು ಅಂತೂ ಏನು ಟೇಸ್ಟೇ ಇರಂಗಿಲ್ಲ ರೀ. ಈ ಥರ ಎಳೆಯವು ತೊಗೊಂಬಂದು ಮಾಡಿದ್ವಿ ಅಂತ ಹೇಳಿದ್ರೆ ಮಸ್ತ್ ಆಕತ್ರಿ. ಸ್ವಲ್ಪ ಆಗೋಲ್ದಕ್ರಿ, ಚಲೋದ ಚಲೋ ತೊಗೊಂಬರ್ಬೇಕು ರೀ. ಈ ಥರ ಮಾಡ್ಕೊಂಡು ಊಟ ಮಾಡಿದ್ನಂದ್ರೆ ಮಸ್ತ್ ಟೇಸ್ಟ್ ಅನಿಸ್ತೈತೆ ರೀ. ಈಗ ಅದನ್ನೇ ಮಾಡಾಕತ್ತೀನಿ ನೋಡಿರಿ ನಾನು. ಮತ್ತೆ ಈಗ ಇವತ್ತೊಂದು ದಿನ ಬಿಟ್ಟು ನಾಳೆ ಅನ್ನತ್ರ ಮತ್ತೆ ಅವು ಒಳಗೆ ಬೆಂಡು ಹಾಕ್ಕೊಂತ ಬಂದುಬಿಡ್ತಾವೆ ರೀ. ಫ್ರಿಜ್ನಾಗ ಇಟ್ಟೇವು ಅಂತೇಳಿದ್ರೆ ಇಷ್ಟು ತಾಜಾ ಅದಾವ್ರಿ. ಕಡೆಗೆ ಏನಾರು ಇಟ್ಟಿದ್ನಂದ್ರೆ ಇಷ್ಟೊತ್ತಿಗೆ ಆಗಲೇ ಬೆಂಡು ಆಗೇ ಬಿಡ್ತಿದ್ವು ರೀ ಅವು. ಈಗ ಇಲ್ಲಿ ಬಾಳ್ಗೆ ಕಾಯಕ್ಕೆ ಇಟ್ಟೀನಿ ರೀ. ನಿನ್ನ ರಾತ್ರಿ ರೊಟ್ಟಿ ಕರ್ದಿದ್ನಲ್ಲ ರೀ, ಅದು ಬಾಳ್ಗೆನ ಸ್ವಲ್ಪ ಎಣ್ಣೆ ಪೂರ ತೆಗೆದು ಈಗ ಇದ್ರೊಳಗೆ ಮಾಡ್ತೀನಿ ರೀ. ಹೀರಿಕಾಯಿ ಪಲ್ಯ ಅಂತೂ ಮಾಡಾಕಿಟ್ಟೆ ರೀ. ಈಗ ಕುದಿಯಾಕತ್ತೈತ್ರಿ ಅದು. ಅದಕ್ಕೆ ಕೆಂಪು ಖಾರನ ಹಾಕೀನಿ ರೀ ನಾನು. ಗುರಳ್ ಪುಡಿ ಖಾಲಿ ಆಗೈತ್ರಿಪ್ಪ, ಗುರಳ್ ಪುಡಿ ಅರಿಬೇಕು ರೀ. ಗುರಳ್ ಅದಾವೆ ಹುರಿದು, ಅದಿಲ್ಲ ಅಂತೇಳಿದ್ರೆ ಕೆಂಪು ಖಾರ ಹಾಕ್ತೀವಿ. ಅದು ಇತ್ತು ಅಂತ ಹೇಳಿದ್ರೆ ಹಸಿ ಖಾರ ಹಾಕಿ ಗುರಳ್ ಪುಡಿ ಹಾಕಿ ಮಾಡ್ತಿದ್ದೆ ರೀ ನಾನು. ಈಗ ನೋಡಿರಿ ಇದು ಕುದಿಯಾಕತ್ತೈತಿ. ಆಮೇಲೆ ಇಲ್ಲಿ ಜೋಳದ ಹಿಟ್ಟು ತೊಗೊಂಡೀನಿ, ರೊಟ್ಟಿ ಮಾಡಿಬಿಡ್ತೇನೆ ರೀ ಈಗ. ಈಗ ನೋಡ್ರಿಪ್ಪ ಅಡುಗೆ ಎಲ್ಲ ಆತ್ರಿ. ರೊಟ್ಟಿ ಮಾಡ್ತಾರೆ, ರೊಟ್ಟಿ ಮಾಡಿ ಇಟ್ಟೆ ರೀ. ಇಟ್ಟು ಇವಾಗ ವೀಡಿಯೋ ಬಿಡೋದು ಟೈಮ್ ಆತಲ್ರಿ. ಹಾಗಾಗಿ ಅದನ್ನು ಎಡಿಟ್ ಮಾಡಿ ಅದು ಸೇವ್ ಮಾಡಿ ಬಿಡೋ ಮಟ್ಟ ಅಂದ್ರೆ ಟೈಮ್ ಅಷ್ಟೊತ್ತು ಆಗ್ತೈತೆ ರೀ. ಇದೇನು ರೀ ನೆಟ್ವರ್ಕ್ ನೆಟ್ವರ್ಕು ಜೋರು ಇತ್ತಂದ್ರೆ ಲಘು ಹೋಗ್ಬಿಡ್ತೈತೆ ರೀ ವಿಡಿಯೋ. ನೆಟ್ವರ್ಕ್ ಸ್ಲೋ ಇತ್ತಂದ್ರೆ ಹೋಗೋದೇ ಇಲ್ಲರಿಪ್ಪ. ನಿನ್ನೆ ಹಂಗೆ ನಮಗೆ ಪ್ರಾಬ್ಲಮ್ ಆಗಿಬಿಡ್ತ್ರಿ. ನಿನ್ನೆ ಬಿಡೋ ಮುಂದೆ ಲಘು ಹೋಗಲೇ ಇಲ್ಲ ರೀ ವಿಡಿಯೋ. ಅದು ಲಘು ಹೋಗ್ಲಿಲ್ಲಕ್ಕಂತ ಲಘು ಹೋಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ನಿನ್ನೆ ಸಬ್ಸ್ಕ್ರೈಬರ್ ಫೋನ್ ಹಚ್ಚಿ ಸತ ಕೇಳ್ಯಾರ, ಯಾಕ್ರಿ ನಿನ್ನೆ ಹಾಕಿಲ್ಲ ವೀಡಿಯೋ, ಇವತ್ತನ ಹಾಕಿಲ್ಲಲ್ರಿ, ಟೈಮ್ ನಿಮ್ದು ವೀಡಿಯೋ ನೋಡ್ಕೊತ ಕುಂತಿದ್ವಿ ನಾವು, ಬರ್ತೈತಿ ಬರ್ತೈತಿ ಅಂತೇಳಿ ಬಂದೇ ಇಲ್ಲಲ್ರಿ ಅಂತೇಳಿ ಫೋನ್ ಹಚ್ಚಿ ಕೇಳಿದ್ರೆ ನಮಗೆ ಎಷ್ಟು ಖುಷಿ ಆಗ್ತದೆ ಗೊತ್ತೇನ್ರಿ. ನೋಡು ನಮ್ಮ ವೀಡಿಯೋಗೋಸ್ಕರ ಕಾಯ್ಕೊತ ಕುಂತಿರ್ತಾರೆ, ಬರಲಿಲ್ಲ ಅಂತೇಳಿ ಫೋನ್ ಹಚ್ಚಿ ಕೇಳ್ತಾರೆ, ನಮ್ಮ ಮೇಲೆ ಎಷ್ಟು ಪ್ರೀತಿ ನೋಡು, ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ನಮಗೆ ಅಂತೇಳಿ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ ರೀ. Thank you so much ರೀ ನಿಮ್ಮೆಲ್ಲರಿಗೂ. ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಅಂತೇಳಿ ನಾ ಪ್ರತಿ ಸಲನೂ ಕೇಳ್ಕೊತೀನಿ ರೀ. So thank you so much ರೀ ಮತ್ತೊಮ್ಮೆ ಎಲ್ಲರಿಗೂ ರೀ. ಆಮೇಲೆ ವೀಡಿಯೋನ ನೋಡ್ತೀರಿ, ಲೈಕ್ ಕೊಟ್ಕೊಂಡು ನೋಡಿರಿ. ಆಮೇಲೆ ನಿಮಗೆ ವೀಡಿಯೋ ಇಷ್ಟ ಆತಂತಂದು ಹೇಳಿದರೆ ಶೇರ್ ಮಾಡಿರಿ ನಿಮ್ಮ ರಿಲೇಟಿವ್ಸಿಗೆಲ್ಲ. ಆಮೇಲೆ ವೀಡಿಯೋನ ನಿಮಗೆ ಏನು ಅನ್ನಿಸ್ತದೆ ಕಮ್ ಕಮೆಂಟ್ ಮಾಡಿ ಹೇಳಿರಿ. ಸೊ ಅದೆಲ್ಲ ಆತ್ರಿ. ಮತ್ತೇನಪ್ಪ ಅಂತ ಹೇಳಿದ್ರೆ ನಮಗೊಂದು ಎಲ್ಲೋ ಒಂಥರ ಬೇಜಾರು. ಯಾಕಂತ ಹೇಳಿದ್ರೆ ನಮ್ಮ ತಂಗಿ ಗಂಡಗೆ ಆರಾಮಿಲ್ಲಲ್ರಿ, ಮಮತಾ ಅವ್ರ ಮನೆಯವ್ರಿಗೆ ರೀ. ಸೊ ಅದೊಂದು ಭಾಳ ಬೇಜಾರು ಆತ್ರಿಪ್ಪ. ನಿನ್ನೆ ರಾತ್ರಿ ಫೋನ್ ಹಚ್ಚಿದ್ದೆ ರೀ ನಾನು ನಮ್ಮ ಮಾಮವ್ರಿಗೆ. ನಮ್ಮ ಮಾಮವ್ರ ಮನ್ಯಾಗ ಅವರೆಲ್ಲ ಕುಂತಿದ್ರಂತ್ರಿ, ನಮ್ಮ ಮಮತಾ ಅವ್ರ ಅವ್ವರು ಅವರೆಲ್ಲರೂ ಮಾತಾಡ್ಕೊತ. ಅವಾಗ ಫೋನ್ ಹಚ್ಚಿದೆ ನಾನು. ಅವಾಗ ಹೇಳಿದ್ರೆ ಹಿಂಗೆ ಹಿಂಗೆ ಆಗ್ಬಿಡತ್ತವ ಮಮತನ ಗಂಡಗ ಅಂತಂದು ಹೇಳಿ. ಹೌದಪ್ಪ ಮಾಮ, ನನಗೂ ಕೇಳಿ ಭಾಳ ಬೇಜಾರಾತು, ಲಘು ಆರಾಮಾಗ್ಬೇಕು ಅವ್ರಿಗೆ ಅಂಥೇಳಿ ಅದನ್ನ ಮಾತಾಡ್ಕೊತ ಕುಂತಿದ್ವಿ ನೋಡುವ ನಾವು ಅಂದ್ರೆ. ಹೌದು ಮಾಮ ಅಂತಂದು ಹೇಳಿ ಅದನ್ನು ಕೇಳಿ ಭಾಳ ಬೇಜಾರಾತು ರೀ. ಆಮೇಲೆ ನಾವು ಎಲ್ಲ ದೇವ್ರಿಗೆ ಬೇಡ್ಕೊಳ್ಬೇಕ್ರಿಪ್ಪ, ಯಾಕಂದ್ರೆ ಭಾಳ ಒಳ್ಳೆಯವ್ರಿಪ್ಪ ನಮ್ಮ ಭಯ್ಯ.
ಎಲ್ಲರಿಗೂ ನಗಸ್ಕೊತ ನಕ್ಕೊತ ಎಷ್ಟು ಚಲೋ ಇರ್ತಿದ್ರು. ನಮ್ಮ ಜೋಡಿ ನಾವು ಊರಿಗೆ ಹೋದ್ವಿ ಅಂತ ಹೇಳಿದ್ರೆ ಅಷ್ಟು ಚಲೋ ನಮ್ಮ ಜೋಡಿ ಮಾತಾಡ್ತಿದ್ರು ನೋಡಿರಿ. ನಮ್ಮ ಮಮತಾನ ಆತು ರೀ, ಅವರು ಏನೋ ಕಷ್ಟ ಇರಲಿ, ಏನೋ ನೋವು ಇರಲಿ ರೀ, ಎಲ್ಲ ಹಿಂದಕ್ಕಿಟ್ಟು ಎಲ್ಲರನ್ನ ನಗಸ್ಕೊತ ಎಷ್ಟು ಚಲೋ ಇರ್ತಿದ್ರು ರೀ ಅವರು. ಮತ್ತು ನಮ್ಮ ಮಮತಾನ ಬಗ್ಗೆ ಎಲ್ಲರೂ ಕಮೆಂಟನ್ನು ಹಾಕ್ತಿದ್ರು ರೀ, ಮಮತಾ ಅವ್ರು ಎಷ್ಟು ಒಳ್ಳೆಯವ್ರು ರೀ, ಎಷ್ಟು ಚಂದ ಎಲ್ಲರ ಜೋಡಿ ಹೊಂದ್ಕೊಂಡು ಹೋಗ್ತಾರೆ, ನಕ್ಕೊತ ಮಾತಾಡ್ಕೊತ ಹೋಗ್ತಾರೆ ಅಂತೇಳಿ. ಹೌದು ರೀ, ಯಾವಾಗಿದ್ರೂ ಹಂಗೆ ಅದೀವಿ ರೀ ನಾವು. ಏನಪ್ಪ ಇದು ಹಿಂಗಾತಲ್ಲ ಸಡನ್ಲಿ ಅಂಥೇಳಿ ನಮಗೂ ಭಾಳ ಬೇಜಾರಾತು. ನಾವು ಅದನ್ನ ಬೇಡ್ಕೊಂತೀರಪ್ಪ ದೇವರಿಗೆ, ನಮ್ಮ ಭಯ್ಯಾಗ ಲಘು ಆರಾಮಾಗಲಿ, ಲಘು ಮನೆಗೆ ಬರಲಿ ಅಂಥೇಳಿ. ನೀವು ಎಲ್ಲರೂ ಬೇಡ್ಕೊರಿ ಅವ್ರ ಸಂಬಂಧ, ಅವ್ರಿಗೆ ಲಘು ಆರಾಮಾಗಲಿ ಅಂಥೇಳಿ. ಆಮೇಲೆ ಮತ್ತು ಇವತ್ತು ಬೆಳಿಗ್ಗೆ ಸ್ವಲ್ಪ ಸಮಾಧಾನ ಅನ್ನಿಸ್ತು ರೀ ನಮ್ಮ ಅಪ್ಪನ ವೀಡಿಯೋ ನೋಡಿ. ಯಾಕಂದ್ರೆ ನಮ್ಮ ಅಪ್ಪಾರು ವೀಡಿಯೋ ಕಾಲ್ ಮಾಡಿದ್ರಲ್ಲ ರೀ, ಆ ವೀಡಿಯೋ ಕಾಲ್ದೊಳಗೆ ಅವರು ಮಾತಾಡಿದ್ದು ನೋಡಿದೆ ರೀ ನಾನು. ಆರಾಮದೀನಿ ಅಂತೇಳಿ ನಮ್ಮ ಅಕ್ಕಾಗೆ ಹೇಳಕತ್ತಿದ್ರು, ಇಲ್ಲಕ್ಕ ನಾ ಆರಾಮದೀನಿ ತಗೋ ಅಂತಂದು ಹೇಳಿ. ಅದೊಂದು ನೋಡಿ ಭಾಳ ಖುಷಿ ಆತು ರೀ. ಅದ ಎಷ್ಟು ಧೈರ್ಯ ನೋಡ್ರಿ ಅವ್ರಿಗೆ, ಆರಾಮಿಲ್ಲ ಅಂದ್ರೂ ಎಲ್ಲರಿಗೂ ಮತ್ತು ಅವ್ರು ಹೇಳ್ತಾರೆ ನಾ ಆರಾಮದೀನಿ, ಯಾರೇನು ಇದು ಇದನ್ನು ಮಾಡಬ್ಯಾಡ್ರಿ ಅಂತಂದು ಹೇಳಿ. ನಮ್ಮ ಅಕ್ಕ ಹೇಳಕತ್ತಿದ್ರಲ್ಲ ರೀ, ನಮ್ಮ ಅಕ್ಕಗಂತೂ ಪಾಪ ಮಕ್ಕ ಅಂತೂ ಇಷ್ಟ ಆಗ್ಬಿಟ್ಟೈತೆ ರೀ ಆಕೆಗೆ. ನಾನು ವೀಡಿಯೋದಾಗ ನೋಡಿದೆ ರೀ. ಮತ್ತು ಯಾರಿಗೋ ಆತು ರೀ, ಯಾರಿಗೂ ಆರಾಮಿಲ್ಲ ಅಂತ ಹೇಳಿದ್ರೆ ಸಮಾಧಾನನ ಆಗಂಗಿಲ್ಲ ರೀ. ನಮ್ಗೆ ಎಷ್ಟು ಇದು ಆತು ರೀ ಅಂಥದ್ದು ನಮ್ಮ ಅಕ್ಕಗೆ ಎಷ್ಟು ಇದು ಆಗಿರ್ಬಾರ್ದು ನೋವು.